ಇವತ್ತು ಬಹಳ ದೊಡ್ಡ ಮಟ್ಟದಲ್ಲಿ ಭಾರತ ದೇಶ ಬೆಳೀತಾ ಇದೆ. ಟೆಕ್ನಾಲಜಿ ಅಂತಕ್ಕಂಥದ್ದು ಇವತ್ತು ನಿಮ್ಮ ಅಂಗೈಯಲ್ಲಿದೆ. ಈಗ ಇರ್ತಕ್ಕಂಥ ಯುಗ ಬಹುಶಃ ಎಲ್ಲರ ಕೈಯಲ್ಲೂ ಕೂಡ ಸ್ಮಾರ್ಟ್ ಫೋನ್ ಇದೆ. ಯಾವುದೇ ಒಂದು ವಿಚಾರವನ್ನ ನಾವು ಕಲ್ತ್ಕೊಳ್ಬೇಕು ಅಂತಕ್ಕಂಥ ಮನಸ್ಸು ಮಾಡಿದಂಥ ಸಂದರ್ಭದಲ್ಲಿ ಯಾವ ವಿಚಾರವನ್ನ ಬೇಕಾದರೂ ನೀವು ಕಲ್ತ್ಕೊಳ್ತಕ್ಕಂಥದ್ದಕ್ಕೆ ನಿಮಗೆ ಅವಕಾಶಗಳಿದೆ. ಟೆಕ್ನಾಲಜಿಗಳನ್ನ ನೋಡ್ತಾ ಇರಿ, ಏನೇನು ಬದಲಾಗ್ತಾ ಇದೆ, ನೀವು ಅಪ್ಗ್ರೇಡ್ ಆಗಿ, ನೀವು ಅಪ್ಡೇಷನ್ ಆಗಿ, ನೀವು ಅಪ್ಡೇಟ್ ಆಗಿ, ಆಗ ಮಾತ್ರ ನಿಮ್ಮ ಆಲೋಚನೆಗಳು ದೊಡ್ಡ ಮಟ್ಟದಲ್ಲಿ ನಮ್ಮ ಭಾರತ ದೇಶವನ್ನು ಕಟ್ತಕ್ಕಂಥದ್ದಕ್ಕೆ ಯುವ ಶಕ್ತಿ ವಿಶೇಷವಾಗಿ ನಿಮ್ಮ ಶಕ್ತಿಯನ್ನು ಧಾರೆ ಎರಿತಕ್ಕಂಥದ್ದು ಮುಂದಿನ ದಿನಗಳಲ್ಲಿ ಆಗಬೇಕು ಅಂತಕ್ಕಂಥದ್ದು ಈ ಸಂದರ್ಭದಲ್ಲಿ ನಾನು ಎಲ್ಲರಿಗೂ ತಿಳಿಸ್ಲಿಕ್ಕೆ ಬಯಸ್ತೇನೆ. ಒಂದು ಇಂಗ್ಲಿಷ್ನಲ್ಲಿ ಗಾದೆ ಇದೆ, ಒಂದು ಸೇಯಿಂಗ್ ಇದೆ, time and tide will not wait for anybody ಅಂತ. ಸಮಯ ಮತ್ತೆ ಸಮುದ್ರದ ಅಲೆಗಳು ಯಾರಿಗೂ ಕೂಡ ಕಾಯೋದಿಲ್ಲ. ಹಾಗಾಗಿ ನೀವು ಯಾರಿಗೂ ಕಾಯಬೇಕಾಗಿಲ್ಲ. ಪ್ರಪಂಚ ವಿಶಾಲವಾಗಿದೆ. ನಮ್ಮ ತಂದೆ ತಾಯಿ ನನಗೆ ಆಸ್ತಿ ಮಾಡಿಲ್ಲ, ನನಗೆ ಆರ್ಥಿಕವಾಗಿ ನಾನು ಸದೃಢನಾಗಿಲ್ಲ, ನಾನು ಬರ್ತಕ್ಕಂಥ ಹಿನ್ನೆಲೆ ನಾನು ರೈತಾಪಿ ವರ್ಗಕ್ಕೆ ಸೇರಿರ್ತಕ್ಕಂಥವನು, ಮಧ್ಯಮ ವರ್ಗಕ್ಕೆ ಸೇರಿರ್ತಕ್ಕಂಥವನು, ಇವೆಲ್ಲ ನಿಮ್ಮ ತಲೆಯಿಂದ ತೆಗೆದುಬಿಡಿ. ಹುಟ್ಟು ಸಾವು ಅಂತಕ್ಕಂಥದ್ದು ನಾವ್ಯಾರೂ ಕೂಡ ನಿರ್ಧಾರ ಮಾಡ್ಲಿಕ್ಕಾಗೋದಿಲ್ಲ. ಅದು ಭಗವಂತ ನಿರ್ಣಯ ಮಾಡಿ ಕಳಿಸಿರ್ತಾನೆ ನಮಗೆ. ಇವತ್ತು ಈ ಭೂಮಿ ಮೇಲೆ ನಾವೇನು ಜನ್ಮ ತಾಳಿರ್ತೀವಿ, ಯಾವುದೋ ಒಂದು ಒಳ್ಳೆಯ ಉದ್ದೇಶಕ್ಕೋಸ್ಕರ ಭಗವಂತ ನಮಗೆ ಜನ್ಮ ನೀಡಿರ್ತಾನೆ. ಆ ಉದ್ದೇಶ ಏನು ಅಂತಕ್ಕಂಥದ್ದನ್ನ ನೀವುಗಳು ಇವತ್ತು ಅದನ್ನ ಆಲೋಚನೆ ಮಾಡಬೇಕಾಗ್ತದೆ. ಯಾಕೆಂದ್ರೆ ಒಂದು, ನಾನು ಶಾಂತಕುಮಾರ್ ಅವ್ರ ಬಗ್ಗೆ ಹೇಳಲೇಬೇಕಾಗ್ತದೆ. ಅವರೇನು ರಾಜಕಾರಣದಲ್ಲೇ ಬದುಕು ಕಟ್ಕೊಳ್ಬೇಕು ಅಂತಕ್ಕಂಥದ್ದೇನು ಅನಿವಾರ್ಯತೆ ಏನಿಲ್ಲ. ನಾನಿಲ್ಲಿ ರಾಜಕಾರಣ ಮಾತಾಡ್ತಕ್ಕಂಥ ವೇದಿಕೆನೂ ಅಲ್ಲ, ರಾಜಕಾರಣ ಮಾತಾಡೋದಕ್ಕೂ ಬಂದಿಲ್ಲ, ಮಾತಾಡೋದೂ ಇಲ್ಲ. ನಾನಿಲ್ಲಿ ಬಂದಿರತಕ್ಕಂಥದ್ದು ಶಾಂತಕುಮಾರ್ ಅವರ 4ನೇ ವರ್ಷದ ಈ ಉದ್ಯೋಗ ಮೇಳದ ಉದ್ದೇಶವನ್ನು ಗುರುತಿಸಿ ಅವರ ಜೊತೆಯಲ್ಲಿ ನಿಂತ್ಕೊಳ್ತಕ್ಕಂಥದ್ದಷ್ಟೇ ಅಲ್ಲ, ತಿಪಟೂರು ವಿಧಾನಸಭಾಕ್ಕೆ ಸೇರಿದಂತೆ ನಮ್ಮ ತುಮಕೂರಿಂದ ಬಂದಿರತಕ್ಕಂಥ ಅನೇಕ ಜಿಲ್ಲೆಗಳಿಂದನೂ ಕೂಡ ಸಾಕಷ್ಟು ಜನ ಇವತ್ತು ನೀವು ಬಂದಿದ್ದೀರಿ. ನಿಮ್ಮೆಲ್ಲರ ಜೊತೆ ನಾವು ಇರ್ತೇವೆ. ಯುವ ಸಮುದಾಯ ಇವತ್ತು ಈ ಸಮಾಜವನ್ನ ಕಟ್ತಕ್ಕಂಥ ಒಂದು ಕೆಲಸ ನಿಮ್ಮ ಜೊತೆಯಲ್ಲಿ ನಿಂತು ನಾನು ಒಬ್ಬ ಯುವಕನಾಗಿ ಬಂದಿದ್ದೇನೆ ಅಂತಕ್ಕಂಥ ಆತ್ಮವಿಶ್ವಾಸವನ್ನು ಮೂಡಿಸ್ತಕ್ಕಂಥದ್ದಕ್ಕೆ ಇವತ್ತು ಶಾಂತಕುಮಾರ್ ಅವ್ರ ಜೊತೆ ಬಂದು ನಿಂತಿದ್ದೇನೆ. ಶಾಂತಕುಮಾರ್ ಅವರು ನಾನು ಈಗ ತಾನೇ ಹೇಳ್ತಾ ಇದ್ದಂಗೆ ರಾಜಕಾರಣ ಅಂತಕ್ಕಂಥದ್ದು ಅವ್ರಿಗೆ ಅನಿವಾರ್ಯ ಏನಲ್ಲ.
ಅವರು ಉದ್ಯಮಿಗಳಾಗಿಯೂ ಕೂಡ ಯಶಸ್ಸನ್ನು ಕಂಡಿರ್ತಕ್ಕಂಥವ್ರು. ಇವತ್ತು ರಾಜಕಾರಣ ಮಾಡಬೇಕಾಗಿರ್ತಕ್ಕಂಥದ್ದು ಅಥವಾ ರಾಜಕಾರಣಕ್ಕೆ ಬರಬೇಕು ಅಂತಕ್ಕಂಥ ಆಲೋಚನೆಯನ್ನ ಇಟ್ಕೊಂಡಿರ್ತಕ್ಕಂಥ ಮುಂದಿನ ಯುವಕರಿಗೆ ಒಂದು ಕಿವಿ ಮಾತನ್ನ ಹೇಳ್ತೇನೆ. ಬಹುಶಃ ನನ್ನ ಜೀವನದ ಇತಿಹಾಸವೂ ಕೂಡ ನೀವೆಲ್ಲರೂ ಕೂಡ ನೋಡಿದ್ದೀರಿ. ನಾನು ಒಂದು ರಾಜಕೀಯ ಕುಟುಂಬದ ಹಿನ್ನೆಲೆಗೆ ಸೇರಿರ್ತಕ್ಕಂಥವ. ಆದರೆ ಜೀವನ ಇರ್ಬೋದು, ಬದುಕಿರ್ಬೋದು, ಅದು ನಿಮ್ಮ ವ್ಯವಹಾರದಲ್ಲಿ ಇರ್ಬೋದು, ಅಥವಾ ರಾಜಕಾರಣದಲ್ಲಿರ್ಬೋದು, ಅಥವಾ ಇನ್ಯಾವುದೇ ವಿಚಾರದಲ್ಲಿರ್ಬೋದು, ಮನುಷ್ಯ ಮೊದಲು ಉದ್ದೇಶ ಒಳ್ಳೇದಿಟ್ಕೊಂಡು ಪ್ರಯತ್ನ ಮಾಡಬೇಕು. ಆ ಪ್ರಯತ್ನ ಯಾವತ್ತು ಫಲಕಾರಿ ಆಗಬೇಕು ಅಂತಕ್ಕಂಥದ್ದು ಆ ಭಗವಂತ ನಿರ್ಣಯ ಮಾಡಿರ್ತಾನೋ, ಅದು ನಿಮ್ಮ ತಂದೆ ತಾಯಿ ಮಾಡಿರ್ತಕ್ಕಂಥ ಪೂರ್ವಜರ ಒಂದು ಪುಣ್ಯ ಕೆಲಸ ಮುಂದೊಂದು ದಿನ ನಿಮ್ಮನ್ನ ಕಾಪಾಡುತ್ತೆ. ಏನಪ್ಪ, ನಾನು ಇಷ್ಟೆಲ್ಲ ಕಷ್ಟಪಟ್ಟು ನಮ್ಮ ತಂದೆ ತಾಯಿ ನನ್ನ ಓದಿಸಿದ್ದಾರೆ, ಆದರೆ ನನ್ನ ಕೈಗೆ ಉದ್ಯೋಗ ಸಿಗ್ತಾ ಇಲ್ವಲ್ಲ, ನಾನು ಸ್ವಾವಲಂಬಿಗಳಾಗಿ ದುಡಿತಕ್ಕಂಥದ್ದಕ್ಕೆ ಎಲ್ಲ ರೀತಿ ತಯಾರಾಗಿ ಬಂದಿದ್ದೇನೆ, ಆದರೆ ನನ್ನನ್ನು ಈ ಸಮಾಜ ಗುರುತಿಸ್ತಾ ಇಲ್ವಲ್ಲ, ಯಾಕೆ ನಾನು ಹಿಂದುಳಿದು ಬಿಟ್ಟಿದ್ದೀನಿ, ನಾನು ಜೀವನದಲ್ಲಿ ಸೋತ್ಬಿಟ್ಟಿದ್ದೀನ ಅಂತಕ್ಕಂಥ ಯಕ್ಷ ಪ್ರಶ್ನೆಗಳು ನಿಮ್ಮಲ್ಲಿ ಪ್ರತಿನಿತ್ಯ ಕಾಡ್ತದೆ. ಯಾಕೆಂದರೆ ಇವತ್ತಿನ ಯುವಕರು ಅತ್ಯಂತ ಸೂಕ್ಷ್ಮ ಸ್ವಭಾವದ ಜೀವಿಗಳು. ದಯವಿಟ್ಟು ಒಂದನ್ನು ಅರ್ಥ ಮಾಡ್ಕೊಳ್ಬೇಕು, ಮನುಷ್ಯ ಒಂದೇ ಸಲಿ ಉತ್ತುಂಗಕ್ಕೆ ಹೋಗ್ಬಿಟ್ರೆ ನಿಜವಾದ ಕಷ್ಟ ಏನು ಅಂತಕ್ಕಂಥದ್ದು ಮನುಷ್ಯನಿಗೆ ಅರ್ಥ ಆಗ್ಲಿಕ್ಕಿಲ್ಲ. ಹಾಗಾಗಿ ಯಾವಾಗಲೂ ಕೂಡ ನೀವು ಎಡವಿ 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 ಬಂದಾಗ ಜೀವನ ಏನು, ಜೀವನದಲ್ಲಿ ನಾವು ಯಾವ ರೀತಿ ಆಲೋಚನೆಗಳನ್ನ ಮಾಡಬೇಕು, ಯಾವ ರೀತಿ ನಮ್ಮ ಬದುಕನ್ನು ಕಟ್ಕೊಳ್ಬೇಕು, ನಾವು ಮಾಡಿರ್ತಕ್ಕಂಥ ತಪ್ಪುಗಳೇನು, ಮುಂದೆ ಅದನ್ನು ಯಾವ ರೀತಿ ನಾವು ಸರಿಪಡಿಸ್ಕೊಳ್ಬೇಕು ಅಂತಕ್ಕಂಥದ್ದು ನಿಮ್ಮ ಅಕ್ಕಪಕ್ಕದಲ್ಲಿ ಕೂತಿರ್ತಕ್ಕಂಥ ನಿಮ್ಮ ಸ್ನೇಹಿತರಾಗಲಿ ಅಥವಾ ನಿಮ್ಮ ವಿದ್ಯಾಭ್ಯಾಸವನ್ನು ಪೂರೈಸ್ತಕ್ಕಂಥದಕ್ಕೆ ನಿಮ್ಮ ಟೀಚರ್ಸ್ಗಳು ನಿಮ್ಮ ಜೊತೆಯಲ್ಲಿ ನಿರಂತರವಾಗಿ ಏನು ನಿಂತಿರ್ತಾರೆ, ಅದೆಲ್ಲವೂ ಕೂಡ ಪುಸ್ತಕದಲ್ಲಿ ಇರ್ತಕ್ಕಂಥ ಅಂಶದ ಬಗ್ಗೆ ನಿಮಗೆ ಪಾಠ ಮಾಡಿರ್ತಾರೆ ಹೊರತುಪಡಿಸಿ ಜೀವನದ ಪಾಠವನ್ನು ಕಲಿತಕ್ಕಂಥದ್ದಕ್ಕೆ ಪ್ರಾಕ್ಟಿಕಲಿ ಅದು ನೀವೇ ಮೆಟ್ಟು ನಿಲ್ಬೇಕಾಗ್ತದೆ. ಹಾಗಾಗಿ 100ಕ್ಕೆ 100 ಮನಸ್ಸಿನಲ್ಲಿ ವಿಶ್ವಾಸ ಇಟ್ಕೊಳ್ಳಿ. ಇವತ್ತು ಬಹುಶಃ ನಮ್ಮ ಮನೆಯಲ್ಲೇ ಒಂದು ಉದಾಹರಣೆ ಇದೆ, ಅದು ಇಡೀ ದೇಶಕ್ಕೆ ಗೊತ್ತಿದೆ, ರಾಜ್ಯಕ್ಕೆ ಗೊತ್ತಿದೆ. ಒಬ್ಬ ರೈತರ ಮಗ ಕೆಂಪು ಕೋಟೆ ಮೇಲೆ ಏಕೈಕ ಕನ್ನಡಿಗ ಬಾವುಟವನ್ನು ಆರಿಸಿ ಪ್ರಧಾನಮಂತ್ರಿಗಳಾಗ್ತಾರೆ ಅಂತಕ್ಕಂಥದ್ದಾದರೆ ಬಹುಶಃ ಇದಕ್ಕಿಂತ ಉದಾಹರಣೆ ನಮ್ಮ ರಾಜ್ಯದಲ್ಲಿ ಮತ್ತೊಂದಿಲ್ಲ. ಹಾಗಾಗಿ ಏನಪ್ಪ, ನನಗೆ ಭಗವಂತ ನನಗೇನು ಕೊಡ್ಲಿಲ್ವಲ್ಲ ಅಂತಕ್ಕಂಥದ್ದು ಯಾರು ಕೂಡ ತಲೆನಲ್ಲಿ ಒಂದು ಕ್ಷಣನೂ ಕೂಡ ಆಲೋಚನೆ ಮಾಡಬೇಡಿ. ನಿಮ್ಮ ಪ್ರಯತ್ನಕ್ಕೆ 100ಕ್ಕೆ 100ರಷ್ಟು ಆ ಭಗವಂತ ನೋಡ್ತಾ ಇರ್ತಾನೆ. ನಿಮ್ಮ ಉದ್ದೇಶಗಳು, ನಿಮ್ಮ ಆಲೋಚನೆಗಳು, ನಿಮ್ಮ ಕಲ್ಪನೆಗಳು ಸರಿ ಇದ್ದಂಥ ಸಂದರ್ಭದಲ್ಲಿ 100ಕ್ಕೆ 100ರಷ್ಟು ಆ ಭಗವಂತ ನಿಮ್ಮ ತಂದೆ ತಾಯಿ ನಿಮ್ಮನ್ನ ದಡ ಮುಟ್ಟಿಸ್ತಾರೆ, ದಡ ಸೇರ್ತೀರಾ ಅಂತಕ್ಕಂಥ ಆತ್ಮವಿಶ್ವಾಸದಿಂದ ದಯಮಾಡಿ ನೀವು ಯಾರು ಕೂಡ ಕುಗ್ತಕ್ಕಂಥ ಒಂದು ವಿಷಯಕ್ಕೆ ಹೋಗಕ್ಕೆ ಹೋಗಬೇಡಿ. ಯಾಕೆಂದರೆ ಪ್ರತಿನಿತ್ಯ ನಾನು ನೋಡ್ತೇನೆ, ನಮ್ಮ ತಂದೆಯವ್ರ ಹತ್ರ ಸಾವಿರಾರು ಅರ್ಜಿಗಳಿದೆ, ಇವತ್ತು ಲೆಕ್ಕವಿಲ್ಲದೆ ಇರೋಷ್ಟು ಅರ್ಜಿಗಳಿದೆ. ನಾನು ಈಗ ತಾನೇ ಮಾತಾಡ್ಬೇಕಾದ್ರೆ ಹೇಳ್ತಾ ಇದ್ರೆ, ಕಷ್ಟಪಟ್ಟು ಸಾಲ ಸೋಲ ಮಾಡಿ ನಿಮ್ಮ ತಂದೆ ತಾಯಿ ಓದಿಸಿರ್ತಾರೆ. ನೀವು ಸ್ವಾಭಿಮಾನಿಗಳು, ಸ್ವಾಭಿಮಾನದ ಬದುಕನ್ನ ನೋಡಬೇಕು ಅಂತಕ್ಕಂಥದ್ದು ನಿಮ್ಮಲ್ಲಿ ಅಪೇಕ್ಷೆಗಳಿದೆ, ಅಭಿಲಾಷೆಗಳಿದೆ. ಆದರೆ ಎಲ್ಲೋ ಒಂದು ಕಡೆ ಇವತ್ತು ಮತ್ತೆ ನಾನು ರಾಜಕೀಯ ಅಂತಕ್ಕಂಥದ್ದನ್ನ ಹೊರತುಪಡಿಸಿ ಹೇಳ್ತೇನೆ, ಯಾವುದೇ ಸರ್ಕಾರಗಳಿರಲಿ ಅಥವಾ ಮುಂಬರ್ತಕ್ಕಂಥ ಯಾವುದೇ ನಾಯಕರುಗಳಿರಲಿ, ಮುಂದಿನ ಭವಿಷ್ಯದ ಪೀಳಿಗೆಯ ದೃಷ್ಟಿಯಿಂದ ಒಂದಷ್ಟು ನಿರ್ಣಯಗಳು, ಒಂದಷ್ಟು ತೀರ್ಮಾನಗಳನ್ನ ತೆಗೆದುಕೊಳ್ಬೇಕು ಹೋಗ್ಬೇಕಾಗ್ತದೆ. ಒಂದು ಸನ್ಮಾನ್ಯ ಕುಮಾರಣ್ಣ ಅವರಲ್ಲಿದ್ದಂಥ ಒಂದು ಆಲೋಚನೆ ಅದು ಜಾರಿಗೆ ಬರಲಿಲ್ಲ. ಅದು ಅಲ್ಲಿಂದ ಅಲ್ಲಿಗೆ ಅವರ ಅಧಿಕಾರ ಕಳ್ಕೊಳ್ತಾ ಇದ್ದಂಗೆ ಅದು ಮೂಲೆ ಗುಂಪಾಯಿತು ಆ ಯೋಜನೆ. ಏನು ಆ ಯೋಜನೆ ಅಂದರೆ, ಇಂಡಸ್ಟ್ರೀಸ್ ಬಗ್ಗೆ ಶಾಂತಕುಮಾರ್ ಅವರು ಮಾತಾಡ್ತಾ ಇದ್ರು. ಸನ್ಮಾನ್ಯ ಕುಮಾರಣ್ಣ ಅವರು 9 ಇಂಡಸ್ಟ್ರಿಯಲ್ ಕ್ಲಸ್ಟರ್ಸ್ನ ಈ ರಾಜ್ಯದಲ್ಲಿ ಪ್ರಾರಂಭ ಮಾಡಬೇಕು ಅಂತ ಅಂದ್ಕೊಂಡ್ರು. ಇಂಡಸ್ಟ್ರಿಗಳು ಸ್ಥಾಪನೆ ಆದಂಥ ಸಂದರ್ಭದಲ್ಲಿ ಇವತ್ತು ಸೆಮಿಕಂಡಕ್ಟರ್ ಬಗ್ಗೆ ಶಾಂತಕುಮಾರ್ ಅವರು ಬಹಳ ಚೆನ್ನಾಗಿ ವಿವರಣೆಯನ್ನು ಕೊಟ್ಟಿದ್ದಾರೆ. ನಮ್ಮ ದೇಶದ ಗೌರವಾನ್ವಿತ ಪ್ರಧಾನಮಂತ್ರಿಗಳು ಭಾರತ ದೇಶ ಮತ್ತೊಂದು ದೇಶದ ಮೇಲೆ ನಾವು ಅವ್ರ ಮೇಲೆ ನಂಬಿಕೊಂಡು ಬದುಕಬಾರ್ದು, ನಾವು ಸ್ವತಂತ್ರವಾಗಿ ವಿಕಸಿತ ಭಾರತವನ್ನ ಮುಂದಿಟ್ಕೊಂಡು ಇಲ್ಲಿಯೇ ಎಲ್ಲವನ್ನ ಮಾಡ್ತಕ್ಕಂಥ ಇನ್ಫ್ರಾಸ್ಟ್ರಕ್ಚರ್ನ ಪ್ರಾವಿಷನ್ ಮಾಡಬೇಕು ಅಂತಕ್ಕಂಥ ಕಲ್ಪನೆಯನ್ನ ಇಟ್ಕೊಂಡು ಹೊರಟಿದ್ದಾರೆ. ಇವತ್ತು ಒಂದು ಸೆಮಿಕಂಡಕ್ಟರ್ನ ಕಂಪ್ನಿ ಇವತ್ತೇನಾದರೂ ಇಲ್ಲಿ ಬರಬೇಕು ಅಂತಕ್ಕಂಥದ್ದಾದ್ರೆ ಅದಕ್ಕೆ ಬೇಕಾಗಿರ್ತಕ್ಕಂಥದ್ದೇನು ನಿಮ್ಮೆಲ್ರಿಗೂ ತಿಳಿದ ಮಟ್ಟಕ್ಕೆ ಮೂಲಭೂತ ಸೌಕರ್ಯಗಳು. ಆ ಮೂಲಭೂತ ಸೌಕರ್ಯಗಳು ಕಲ್ಪಿಸ್ಬೇಕಾಗಿರ್ತಕ್ಕಂಥವ್ರು ಯಾರು? ನೀವ್ಯಾರನ್ನ ಆಯ್ಕೆ ಮಾಡಿ ಒಂದು ಸರ್ಕಾರ ಅಂತಕ್ಕಂಥ ರಚನೆ ಮಾಡ್ತಕ್ಕಂಥದ್ರಲ್ಲಿ ಒಂದು ಮುಖ್ಯವಾದಂಥ ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಒಂದು ಪಾತ್ರವನ್ನು ವಹಿಸಿರ್ತೀರಿ. ನಾನು ಯುವಕರಿಗೆ ಒಂದು ಕಿವಿ ಮಾತನ್ನ ಹೇಳ್ತೇನೆ.